ಫಸ್ಟ್ ಆಫ್ ಆಲ್ ನಾನು ಎಲ್ಲ ಗೋವಾದ ಜನತೆಗೆ, ಕನ್ನಡ ಸಮಾಜಕ್ಕೆ ರಾಮ ಜನ್ಮಭೂಮಿಯ ಶುಭಾಶಯವನ್ನು ಕೋರುತ್ತೇನೆ. ಹಾಗೆಯೇ ಭಾರತೀಯ ಜನತಾ ಪಾರ್ಟಿ 40 ವರ್ಷ, 46 ವರ್ಷ ಆಯಿತು ಇವತ್ತಿಗೆ. ಇದಕ್ಕೂ ಸಹ ನಾನು ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಹಾಗೂ ಲೀಡರ್ಗಳಿಗೂ ಹಾಗೂ ಎಲ್ಲ ನಮ್ಮ ಗೋವಾದ ಜನರಿಗೆ, ಕನ್ನಡ ಸಮಾಜಕ್ಕೆ ನಾನು ಶುಭಾಶಯ ಕೋರುತ್ತೇನೆ. ಇದು ನೋಡಿ, 46 ವರ್ಷ ಆಯಿತು. ರಾಮನವಮಿಯ ದಿವಸನೇ ನಮ್ಮ ಬಿಜೆಪಿ ಪಾರ್ಟಿ ಸ್ಥಾಪನೆ ಆಯಿತು. ಅದಕ್ಕಿಂತ ಮೊದಲು ಜನಸಂಘ ಅಂತ ಇತ್ತು. ಆದರೆ ಈ ದಿವಸ ಆದ್ದರಿಂದ ರಾಮನಿಗೆ ಗೊತ್ತಿತ್ತು, ಒಂದು ದಿವಸ ಬಿಜೆಪಿ ಬಂದು ನನ್ನ ಮನೆಯನ್ನು ಕಟ್ಟಿಕೊಡ್ತಾರೆ ಅಂತೇಳಿ. ಯಾಕಂದ್ರೆ ಇಷ್ಟು ದಿವಸ ನಾನು ಹೊರಗಡೆ ಇದ್ದೆ, ಹಾಗೆ ಆಗ್ತದೆ ಅಂತ ಅವನಿಗೆ ಗೊತ್ತಿತ್ತು. ಆದ್ರಿಂದ ನೋಡಿ, ಈಗ ರಾಮನವಮಿಗೆ ಬದಲು ಮೊದಲು ಈ ಆಗುವ ಮೊದಲಿಂತ ಮೊದಲು ಒಂದು ವರ್ಷದ ಮೊದಲು ನಮ್ಮ ರಾಮನ ಮನೆ ಆಯಿತು. ಇದೊಂದು ಕೋ ಇನ್ಸಿಡೆಂಟ್ ಹೇಳ್ಬೋದು. ಅಂದ್ರೆ ದೇವರಿಗೂ ಗೊತ್ತಿತ್ತು, ಆದರೆ ಮನುಷ್ಯರಿಗೆ ಯಾರಿಗೂ ಗೊತ್ತಿಲ್ಲ. ಒಂದು ಬಿಜೆಪಿ ಪಾರ್ಟಿ ದೇಶದಲ್ಲಿ ಇಷ್ಟು ದೊಡ್ಡ ಪಾರ್ಟಿಯಾಗಿ, ಪ್ರಪಂಚದಲ್ಲೇ ದೊಡ್ಡ ಪಾರ್ಟಿಯಾಗಿ ಬರ್ತದೆ ಅಂತೆಲ್ಲ ಅದು ಸಹ ಯಾರಿಗೂ ಗೊತ್ತಿರಲಿಲ್ಲ. ಆದ್ದರಿಂದ ಎಷ್ಟು ಕಾರ್ಯಕರ್ತರು ಮೊದಲಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಂದ ಬಿಜೆಪಿ ನೋಡಿದಾಗ ಬೈಯೋರು, ಅವರು ಜೆಂಡ ಹಿಡ್ಕೊಂಡು ಇದ್ದಾಗ ಬೈಯೋಂಥವರೆಲ್ಲ ಈಗ ಚೇಂಜ್ ಆಗಿದ್ದಾರೆ. ಇದೇ ರೀತಿ ಇನ್ನೂ ಸಹ ಕೆಲವು ಮೂರ್ಖರು ಸತ್ತ ಇವರು, ಕೆಲವರು ನಮ್ಮ ಪಾರ್ಟಿ ಬೇರೆ ಪಾರ್ಟಿಯಲ್ಲಿ ಇದ್ದವರೆಲ್ಲ ಏನು ಬಿಜೆಪಿಗೆ ಬೈತಿದ್ದಾರೆ, ಅವರೆಲ್ಲ ವಾಪಸ್ ನಮ್ಮ ಈ ಬಿಜೆಪಿಗೆ ಪಾರ್ಟಿಗೆ ಬಂದು ಈ ದೇಶವನ್ನು ಇನ್ನೂ ಉತ್ತುಂಗ ಏರಿಸಬೇಕು, ಒಂದು ಮಜಬೂತಾದ ದೇಶ ಮಾಡಬೇಕು, ವಿಶ್ವಗುರು ಆಗುವಂಥ ದೇಶ ಏನು ನಮ್ಮದು ಇಂಡಿಯಾ ಇದೆ, ನಮ್ಮ ಭಾರತ ದೇಶ ಇದೆ, ಏನು ನಮ್ಮ ನರೇಂದ್ರ ಮೋದಿಜಿಯವರು ಹೇಳ್ತಾ ಇದ್ದಾರೆ, ಅದು ನಾವೆಲ್ಲ ಕಾರ್ಯಕರ್ತರು ಸೇರಿ ನಾವು ಮಾಡಿಕೊಡ್ಬೇಕಂತೇಳಿ ನಾನು ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ದೇಶದ ಜನತೆಗೂ, ಯಾರು ಬಿಜೆಪಿಯಲ್ಲಿ ಇಲ್ಲ ಅವರು ಸಹ ನಮ್ಮ ಬಿಜೆಪಿಯಲ್ಲಿ ಬಂದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಮಾಡಿಕೊಡ್ಬೇಕಾಗಿ ನಾನು ಎಲ್ಲರ ಹತ್ರ ಕೇಳ್ಕೊಳ್ತೇನೆ.